ಹಾ ಹೌದಾ? ಹೌದಾ, ಯಾ ನಮ್ನಿ ಶೆಕೆನ? ಹಾ, ಆಸ್ರಿಂಗೆ ಅಂತೂ ಬೇಡ, ನೀರು ಕೊಡು ಮಾತ್ರ. ಕಾದ್ ನೀರೇ ಕೊಡೆ. ಈಗ ತಣ್ಣೀರು ಕುಡಿದು ಬಿಟ್ರೆ ತಲೆಗೆ ಎತ್ತು. ಹೌದು, ತಂಡಿ ಹೊತ್ತು. ಹೌದೇ, ಯಾ ನಮ್ನಿ ಶೆಕೆ. ಹೌದು, ಅಲ್ಲಿಂದ ಇಲ್ಲಿಗೆ ಬಪ್ಪು ತನಕ ನೋಡು ಸಾಕು ಸಾಕು ತೋಳಿ. ಅಲ್ಲ, ಎಲ್ಲ ಬದಿಗೂ ಒಂದೇ ನಮ್ನಿ ಶೆಕೆ ನೋಡು. ಅದೇಯಾ? ಹೌದಾ? ಹಾ ಹಾ, ಅದೇ ಈಗ ವಾಸಿಗೆ ಶುರು ಆತು. ಅದೇ ಅಲ್ಲ, ಹೆಂಗೋಗ್ ಬರೀ ವಾಸಿಗೆ ತಿರ್ಗೋಕೆ ಹಿಂಗಾಯ್ತು ನಿನ್ಗೆ. ವಾಸಿಗೆಗೂ ತಿರ್ಗಾ ಮ್ಯಾಲಿಂದ ಈ ಮನೆ ಕೆಲ್ಸನೂ ಮಾಡ್ಕಳ, ಪಲ್ಕ ಇದೆಲ್ಲನೂ ರಾಶಿ ಬತ್ತಲೆ. ಅದೇಯಾ? ಹಾ, ಹೌದಾ? ಹಾ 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 ಹಾ, ರಾಶಿ ಬಂದದ್ದಿದ್ದ. ಹಾ ಹಾ, ಅನ್ಸಂದ್ರೆ ನಾನು ಹೌದೇ ಅವನ ಹತ್ರ ಕೊಡ್ತಿಪ್ಪೆ ನಾನು. ಇದು ಈ ಬ್ಲೌಸ್ ಒಂದು ಮಾತ್ರ ಸರಿ ಮಾಡೋದಿದ್ದು, ಫಿಟ್ಟಿಂಗ್ ಮಾಡೋದಿದ್ದು. ಈ ಕಂಕ್ಳಲ್ಲಿ ಹಿಡಿತು, ಇಲ್ಲಿ ಜಾರ್ತು, ಅದು ಮಾತ್ರ ಸರಿ ಮಾಡಿಕೊಡು. ಹಾಂ, ಇಲ್ಲಿ ಯಾವಾಗಲೂ ಅವನ ಹತ್ರ ಕೊಡ್ತಿಪ್ಪೆ, ಈ ಸಲ ಹಂಗೆ ಮಾಡಿಕ್ಕಿದ. ಹಾಂ ಹೌದು, ತಗತ್ತ. ನಂದೆಲ್ಲ ಸಿಂಪಲ್ ಬ್ಲೌಸ್ ಅಲ್ಲೇ, ಹಂಗಾಗಿ ಎರಡ್ನೂರು. ಹೌದು, ಬಟ್ಟೆ ಕೊಟ್ಟು ಹೊಲಿದಾದ್ರೆ ಮಾತ್ರ ಮಾತ್ರ ಹೆಚ್ಚಾಗತ್ತ. ಹೌದು, ನಿಂದು ಅಷ್ಟೇ ಅಲ್ದ? ನನಗಷ್ಟಕ್ಕೆ ಹೊದ್ದು ಕೊಡೆ. ಹಾಂ, ಎರಡು ಚೂಡಿದಾರ್ ಇದ್ದು, ಅದಕ್ಕೆ ಜಸ್ಟ್ ಹೊಲಿಗೆ ಹಾಕಿದ್ರೆ ಸಾಕು. ಇದು ಮಾಡೇಳಿಲ್ಲ, ಫಿಟ್ಟಿಂಗ್ ಮಾಡೇಳಿಲ್ಲ. ಹಾಂ ಇಲ್ಲ, ನಂಗೆ ರಾಶಿ ಫಿಟ್ ಬೇಕಾವತ್ಲೆ ಕಾಟನ್ ಅದು, ಮತ್ತು ತೊಳೆದ ಕೂಡಲೇ ಇದಾವತ್ತಲ್ಲೇ. ಹಾಂ, ಹಾಗಾಗಿ ಜಸ್ಟ್ ಒಂದು ಹೊಲಿಗೆ ಹಾಕೊಡು. ಹಾಂ ಈಗ ಒಂದ್ಸಲ ಇದು ಒಂದು ಬ್ಲೌಸ್ ಹೊದ್ಕೊಡು ಬಿಲ್ಯ, ಕಡೆಗೆ ನೋಡುವ. ಏಪ್ರಿಲಲ್ಲಿ ಕಡೆಗೆ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ವಿ ನಂಗೆ, ಆವಾಗ ಮತ್ತೆ ಸರಿ ಆದರೆ ನಿನ್ನ ಹತ್ರ ಕೊಡ್ತೆ. ಹಾಂ, ಚಲೋ ಮಾಡೋದು ಕೊಡು. ಹಾಂ, ಅಲ್ಲ ತೈಂದೆ. ಹಾಂ, ಅಳತೆ ಬ್ಲೌಸ್ ತೈನೆ. ಹೌದು, ಇದ್ರೊಳಗೆ ಇಟ್ಟಿದ್ದೆ. ತಗತ್ಯಾ? ಅಡ್ಡಿಲ್ಲ, ಮೈ ಅಳ್ತೆನು ತಗ ಹಂಗಾರೆ. ಹಾಂ, ಮಾತ್ರ ಉದ್ದಿರ್ಲಿ ಮಾತ್ರ. ಹಾಂ, ಅಷ್ಟು ಸಾಕು. ಹಾಂ, ಇದು ಮಾತ್ರ ಗಿಡ್ಡ ಇದೆ. ಹಾಂ, ನಿಂತ್ಕೊಳ್ಳವ. ಹಾಂ, ಹ್ಞೂ ಹ್ಞೂ ಅಷ್ಟು ಬ್ಯಾಡ್ದೆ, ಅಷ್ಟು ಡೀಪ್ ಬೇಡ, ಮಾತ್ರ ಮೇಲಿಡಿ.
ಹ್ಮ್.
ಹಾಂ ಹಾಂ, ಅಷ್ಟು ಸಾಕು.
ಇದೆ ಅದೇ ಅಲ್ಲಿ ನಾವು
ಹಾಂ ಹಾಂ, ಇದು ಯಾರಕ್ಕೆ ಬ್ಲೌಸೇ?
ಈಗ ಅದೇ.
ಭಾರಿ ಇದ್ದಲ್ಲೇ ಬ್ಲೌಸು, ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿದಂಗಂಟು.
ಹ್ಮ್.
ಹಾಂ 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 ಹಾಂ, ಭರ್ಜರಿ ಇರ್ತು ಅಲ್ಲ ಅದ್ರ ಬ್ಲೌಸು. ಅದೇ ನೋಡಿದ್ದೆ ನಾನು, ನಿನ್ನ ಹತ್ರ ಕೊಡ್ತಾ ಅದು? ಹಾಂ ಹಾಂ ಹಾಂ,
ಹ್ಮ್.
ಅದೇಯಾ
ಹ್ಮ್. ಅದೇ.
ಅದೇಯಾ, ಭಾರಿ ಮಸ್ತಿದ್ದೆ ಬ್ಲೌಸು. ಅದೇ. ಹಾಂ, ಯಾವಾಗ ಕೊಡ್ತೆ? ಮೂರನೇ ತಾರೀಕಿಗ? ಅಡ್ಡಿಲ್ಲ. ಹ್ಞೂ, ಅಡ್ಡಿಲ್ಲ. ನಿನ್ನ ನಂಬರ್ ಕೊಡು, ನಂಬರ್ ಆಯ್ಕತ್ತೆ ನಾನು. ಹಾಂ, ನಂಬರ್ ಹೇಳು. ಹಾಂ, ಎರಡನೇ ತಾರೀಕಿಗೆ ಫೋನ್ ಮಾಡಿದ್ರೆ ಸಾಕು ಅಲ್ದಾ? ಹಾಂ, ಎರಡು ದಿವಸ ಮೊದಲೇ ಮಾಡವಾ? ಅಡ್ಡಿಲ್ಲ. ಹ್ಞೂ, ಅಡ್ಡಿಲ್ಲ. ಇಲ್ಲ, ಬೇಡ ಬೇಡ, ಅಂದರೆ ಡಿಸೈನ್ ಎಲ್ಲ ಹಾಕೋದು ಬೇಡ ಅದಕ್ಕೆ.
ಅದು.
ಅಲ್ಲ, ಬಟ್ಟೆ ಕೊಟ್ಟು ಹೊಲಿಯು. ಹಾಂ, ಬಟ್ಟೆ ಕೊಟ್ಟು ಹೊಲಿದೆ. ಹೌದು, ಬಟ್ಟೆ ಕೊಟ್ಟು ಹೊಲಿ. ಅದು ಮಾತ್ರ ರಫ್ ಇದ್ದಲೆ. ಹಾಂ, ಹೌದಾ? ಅದು ಒಂದು ಬ್ಲೌಸ್ ಪೀಸ್ ಬಂದದ್ದಿದ್ದಿತ್ತು ಬಿಲ್ಯ, ಚಲೋ ಇದ್ದಲ್ಲ, ಯಾವ್ದಕ್ಕಾರು ಬಪ್ಪಂಗಿದ್ದೋಳಿ. ಹಾಂ ಹಾಂ ಹಾಂ, ಅದೇ. ಹ್ಞೂ, ಅಲ್ಲ, ಇಲ್ಲೇ ಜಾರುವಂಗ ಆಗುತ್ತೆ ಅದು. ಹಾಂ,
ವಿಡಿಯೋ ಮಾಡ್ತಾ
ಸರಿ ಮಾಡಿಕೊಡು ಅದೇ. ಹ್ಞೂ ಹ್ಞೂ, ಅಡ್ಡಿಲ್ಲ.
ಅಮ್ಮ.
ಹಾಂ, ಅವ ಸುಮಾರು ಎಲ್ಲ ಅಲ್ಲೇ ಕೊಡ್ತವಲ್ಲೇ, ರಾಶಿ ವರ್ಷ ಇಲ್ಲಿ ಅವನು ಹೊಲ್ತಾಗಿ. ಅದೇ. ಹೌದಾ? ಒಂದು ತಿಂಗಳಾತು ಅಷ್ಟೇಯಾ? ಹಾಂ ಹಾಂ ಹಾಂ. ಹೌದಾ? ನಂಗೆ ಗೊತ್ತಿದ್ದಿತ್ಲೇ, ಸಾ ಇದು ಸಾವಿತ್ರ ಕೇಳಿತ್ತು. ಹಾಂ, ನೀ ಚಲೋ ಹೊಲಿತ್ತೆ ಹೇಳಿ, ಹಂಗಾಗಿ ಅದ್ರ ಸೌಂತಿಗೆ ಬಂದೆ. ಅದೇ, ಅಡ್ಡಿಲ್ಲ ಅಡ್ಡಿಲ್ಲ. ಹ್ಞೂ. ಹೌದಾ? ಅದೇ, ಇಲ್ಲ ತೊಂದ್ರೆ ಇಲ್ಲ, ನನಗೆ ಒಂದು ವಾರ ಆದ್ರೆ ಅವತ್ತು ಅರ್ಜೆಂಟ್ ಇಲ್ಲೇ, ಕಡೆಗನ್ ಮಾತ್ರ ನನಗೆ ಮಾತ್ರ ಬ್ಯಾಗ್ ಕೊಡಕ್ಕಾವತ್ತು. ಹಾಂ, ಅದೇ ಯಾ ನಮ್ನಿ ಬೊಗ್ಲಿತ್ತೆ ಅದು. ಹೌದಾ? ಹಾಂ ಹಾಂ ಹಾಂ. ಕಟ್ಟಾಕೆ ಮಡ್ಗುದೇ ಹಂಗಾರೆ. ಅದೇ. ಹೌದೇ, ಯಾ ನಮ್ನಿ ಬಿಸಿಲು ಅಂದರೆ. ನಿಮ್ಮ ನಿಮ್ಮನೆ ಇಲ್ಲಿ ಇತ್ಲಾಗೂ ಬ ಮಳೆ ಬಿದ್ದಿದ್ದ ಮೊನ್ನೆ? ಹೌದಾ? ಅಲ್ಲ ನಾಲ್ಕು ಹನಿ ಬಿದ್ದೋತು. ಹಾಂ, ಇಲ್ಲೇ. ಹೌದಾ? ಆಲಿಕಲ್ಲೆಲ್ಲ ಬಿತ್ತ? ಹಾಂ ಹಾಂ. ಅದೇ, ಅಲ್ಲಿ ವಜ್ರಳ್ಳಿ ಬದಿಗಲ್ಲನ್ನು ರಾಶಿ ಮಳೆ ಎಡೆ. ಅದೇಯಾ, ಒಂದು ಕಡಂಗ್ ಮಳೆ, ಒಂದು ಕಡಂಗ್ ಮಳೆ ಇಲ್ಲ ನೋಡು, ಇಷ್ಟಿಷ್ಟೇ ದೂರದಲ್ಲಿ. ಅದೇಯಾ, ಹೂವಿನ ಗಿಡ ರಾಶಿ ಚಂದ ಮಾಡಿದ್ದೆ. ಹಾ, ಆ ಹಳದಿ ಕಲರ್ ಗುಲಾಬಿ ಹೂವಿನ ಗಿಡದ್ದು ಬುಡ ಕೊಡೆ ಒಂಚೂರು. ಇಲ್ಯಾ ಅಷ್ಟೇ ಅದು. ಓಹೋ, ಹಾಂ ಹಾಂ ಹಾಂ. ಅಡ್ಡಿಲ್ಲ, ಮತ್ತೆ ಸಲ ಬಂದಾಗ ತಗತ್ತೆ. ಹ್ಞೂ, ನನಗೊಂದು ಚೂರು ತೆಗ್ದಿಡು. ಹಾಂ, ಕಟ್ ಮಾಡಕಡೆ. ಹಾಂ, ಅಡ್ಡಿಲ್ಲ, ನೀ ಹೊಲ್ಕ, ನಿನಗೆ ಕತೆ ಮಾಡ್ಕೊತ ಕೂತ್ಕೊಂಡ್ರೆ ಈಗ ನನಗೂ ಸಂಜೆ ಆವ್ತಲೆ, ನಾನು ಹೋತೆ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಫೋನ್ ಮಾಡ್ತೇನೆ, ಎರಡನೇ ತಾರೀಕಿಗೆ ಫೋನ್ ಮಾಡ್ತೆ. ಹಾಂ, ಅಡ್ಡಿಲ್ಲ. ಹಾಂ.